ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಅಣ್ಣ.
ಇದೊಂದು TATA Indica ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದಣ್ಣ.
ಮಾಡಲ್ ಎಷ್ಟು ಗಾಡಿ?
ಹದಿಮೂರು ಮಾಡಲಣ್ಣ.
ಅದು ಮಾಡಲ್. ಓನರ್?
ಓನರು ತಗೊಂಡ್ರೆ ಈಗ ಮೂರನೇ ಓನರ್ ಅಣ್ಣ.
ನೀವು ಸೆಕೆಂಡ್ ಓನರಾ?
ಹಾಂ ಅಣ್ಣ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತಣ್ಣ.
ಇದು ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ?
ಏನಿಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ಗಾಡಿದು ತೊಂಬತ್ತು ಸಾವಿರದ ಚಿಲ್ಲರೆ ಆಗಿರ್ಬೇಕಣ್ಣ.
ತುಂಬ ಸಾವಿರ ಚಿಲ್ಲರೆ ಹೊಡಿದೆಯಾ?
ಹಾಂ ಅಣ್ಣ.
ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗೈತಣ್ಣ. ನಾಲ್ಕು ಟೈರು ಹೊಸವಿದಾವೆ.
ಹ್ಞೂ.
ಹ್ಞೂ. ಗಾಡಿ ತ
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಇಂಟೀರಿಯರು ಅದೇ ಒಳಗಡೆ ಎ ಸಿ, ಪವರ್ ಸ್ಟೇರಿಂಗ್ ಬರುತ್ತೆ.
ಹ್ಞೂ.
ಆಮೇಲೆ ಕಡೆಗೆ ನಾರ್ಮಲ್ ವಿಂಡೋ ಬರುತ್ತೆ.
ಹೌದಾ?
ಹಾಂ.
ಎಲ್ಲ ಬೋರ್ಡ್ ಗಾಡಿ?
ಹಾಂ, ಎಲ್ಲ ಬೋರ್ಡು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಐತಣ್ಣ.
ಇದು ಟ್ಯಾಕ್ಸ್ ಎಷ್ಟು ಬರ್ತದೆ ಗಾಡಿದು?
ಟ್ಯಾಕ್ಸ್ ವರ್ಷಕ್ಕೆ ಸಾವಿರದ ಹೆಚ್ಚು ಕಮ್ಮಿ ಒಂದು ಎರಡು ಸಾವಿರ ಬರುತ್ತೆ ಅಷ್ಟೆ.
ಎರಡು ಸಾವಿರ?
ಹದ್ ಹ್ಞೂ ಹದಿನೆಂಟುನೂರು.
ವರ್ಷಕ್ಕೆ ಎರಡು ಸಾವಿರ.
ಹ್ಞೂ, ಹದಿನೆಂಟುನೂರು ಬರುತ್ತೆ. ಇನ್ನೂರು ರೂಪಾಯಿ ಅವರು ಕಮಿಷನ್ ತಗೊಂತಾರೆ ಅಷ್ಟೆ.
ಹೌದಾ?
ಹ್ಞೂ.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಮೈಲೇಜ್ ಇಪ್ಪತ್ತು ಬರುತ್ತಣ್ಣ, ನೀವು ಹೆಂಗಾರ ಮಾಡಿ.
ಇಪ್ಪತ್ತು ಕೊಡ್ತದಾ?
ಹ್ಞೂ.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿರಲ್ಲ?
ಏನಾಗಿಲ್ಲ ಅಣ್ಣ.
ಹ್ಞೂ. ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಹಾಂ, ಇದು ಇವಾಗ ಸದ್ಯಕ್ಕೆ ಕಡೂರಾಗ ಐತಣ್ಣ ಈಗ.
ಕಡೂರು?
ಅಣ್ಣ.
ಜಿಲ್ಲೆ ಯಾವುದು?
ಇದು ಚಿಕ್ಕಮಗಳೂರು.
ಚಿಕ್ಕಮಗಳೂರು ಜಿಲ್ಲೆ ಕಡೂರು.
ಹ್ಞೂ.
ರೇಟ್ ಎಷ್ಟು ಹೇಳ್ತಿದ್ದೀರಿ ಗಾಡಿಗೆ?
ರೇಟು ಒಂದು ಎಂಬತ್ತು ಸಾವಿರ ಹೇಳ್ತಾ ಇದ್ದೀನಿ ಅಣ್ಣ.
ಹ್ಞೂ.
ಹ್ಞೂ, ಏನಾದ್ರು ಬಂತಂದರೆ ಹೆಚ್ಚು ಕಮ್ಮಿ ಅಲ್ಲಿ ಕೊಟ್ಟು ಕೊಡ್ತೀನಿ.
ಎಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಞೂ. ಹಾಂ, ಹದಿಮೂರು ಮಾಡಲಣ್ಣ.
ಮಾಡಲ್ ಎಷ್ಟಂದ್ರೆ? ಹದಿಮೂರು ಮಾಡಲ್. ಓನರ್?
ಓನರ್ ಮೂರನೇ ಓನರ್ ಅಣ್ಣ.
ಮೂರನೇ ಓನರ್. ಓಕೆ ಓಕೆ ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಬರಲ, ಬಂದು ಮಾತಾಡಲೇ ಬಂದ್ರೆ ಅವರು ಬ ಒಂದು ಎಪ್ ಎಪ್ಪತ್ತೈದು ಹಿಂಗೆ ಮಾಡಿಕೊಡ್ತೀನಿ.
ಒಂದು ಎಪ್ಪತ್ತೈದಕ್ಕೆ ಮಾಡ್ಕೊಡ್ತೀರಾ?
ಹಾಂ.
ಒಂದು ಎಪ್ಪತ್ತು ಸಾವಿರನ, ಎಪ್ಪತ್ತೈದು ಸಾವಿರನ?
ಒಂದು ಎಪ್ಪತ್ತೈದು ಸಾವಿರ ಮಾಡಿಕೊಡ್ತೇನೆ.
ಎಪ್ಪತ್ತೈದು ಸಾವಿರ, ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ, ನಿಮ್ಮ ಕಡೆಯಿಂದ ಬಂದರೆ.
ಹ್ಞೂ, okay okay thank you. Update ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ದಂಗೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಹ್ಞೂ, ಸರಣ, ಆಯಿತು.
Thank you.
ಹ್ಞೂ.